ಕೂಸು ಹುಟ್ಟುವ ಮುನ್ನ ಕುಲಾಯಿ ಹೊಲಿಸಿದಂತಾಯ್ತು ಬಳಗಾನೂರು ಪಟ್ಟಣ ಪಂಚಾಯಿತಿ ಕಥೆ. ಅಂದುಕೊಂಡ ಕೆಲಸ ಇನ್ನೂ ಆಗಿರದಿದ್ದರೂ ಅದಕ್ಕೆ ಬೇಕಾದ ತಯಾರಿಯನ್ನು ಅವಸರವಸರವಾಗಿ ಮಾಡಲು ಮುಂದಾದರೆ ಹಳ್ಳಿಕಡೆ ಯಾಕಂಗ ಅವಸರ ಮಾಡ್ತಿ, ಕೂಸು ಹುಟ್ಟಾಕಿಂತ ಮುಂಚೆ ಕುಲಾಯಿ ಯಾಕ ಹೊಲಸ್ತಿ ಎಂಬ ಗಾದೆ ಮಾತಿದೆ. ಬಳಗಾನೂರು ಪಟ್ಟಣ ಪಂಚಾಯಿತಿಯ ಕಥೆಯೂ ಅದರಂತಾಗಿದೆ. ಪಟ್ಟಣದ ಸಂತೆ ಬಜಾರದಿಂದ ಹಾದು ಹೋಗುವ ಮಸ್ಕಿ ಬಳಗಾನೂರು ಮುಖ್ಯರಸ್ತೆಯ ಪಕ್ಕದಲ್ಲಿ ಸುಮಾರು ಮೂವತ್ತು ನಲವತ್ತು ವರ್ಷಗಳಿಂದ ಬಡ ಬೀದಿಬದಿ ವ್ಯಾಪಾರಿಗಳು ಸಣ್ಣ ಸಣ್ಣ ಕ್ಷೌರದ, ಇಸ್ತ್ರಿ, ಟೇಲರ್, ಪಾದರಕ್ಷೆ ಹೊಲಿಯುವ, ವಾಹನಗಳ ಬಿಡಿಭಾಗಗಳನ್ನು ಮಾರುವ ಅಂಗಡಿಗಳನ್ನು ನಿರ್ಮಿಸಿಕೊಂಡು ದೈನಂದಿನ ಜೀವನವನ್ನು ಸಾಗಿಸುತ್ತಾ ಬಂದಿದ್ದರು. ಆದರೆ ಪಟ್ಟಣ ಪಂಚಾಯಿತಿಯ ಅಧಿಕಾರಿಗಳು ನೂತನ ಬಸ್ ನಿಲ್ದಾಣ ನಿರ್ಮಿಸುವ ನೆಪವೊಡ್ಡಿ ಏಕಾಏಕಿ ಅಂಗಡಿ ಮುಂಗಟ್ಟುಗಳನ್ನು ತೆರವುಗೊಳಿಸುವಂತೆ ಆದೇಶಿಸಿ ಅವರನ್ನು ಬೀದಿಪಾಲು ಮಾಡಿದರು. ಈಗ ಒಂದು ವರ್ಷ ಕಳೆಯುತ್ತಿದ್ದರೂ ಮಳಿಗೆಗಳನ್ನು ನಿರ್ಮಿಸಿಲ್ಲ. ಅವರಿದ್ದ ಅಂಗಡಿಗಳಿಗೆ ಮಾಸಿಕ ಬಾಡಿಗೆಯನ್ನು ಬೇಕಾದರೆ ನೀಡುತ್ತೇವೆಂದು ಅಂಗಲಾಚಿದರೂ ಕೇಳದೆ ಒಕ್ಕಲೆಬ್ಬಿಸಿದ್ದಾರೆ. ಈಗ ನಾವು ಬಡವರು ಏನು ಮಾಡಬೇಕು? ನಮಗೊಂದು ಸೂರು ನೀಡಿ ಕಾಯಕ ಮಾಡಲು ಅಂಗಡಿಗಳನ್ನು ನೀಡಿ ಎಂದು ಸಂತ್ರಸ್ತರು ಮಾಧ್ಯಮದ ಮೂಲಕ ಆಗ್ರಹಿಸುತ್ತಿದ್ದಾರೆ. ತೆರವುಗೊಳಿಸಿದ ತಕ್ಷಣ ಮಳಿಗೆಗಳನ್ನು ನಿರ್ಮಿಸಿ ಬಾಡಿಗೆ ನಿಗದಿ ಮಾಡಿದ್ದರೆ ಪಟ್ಟಣ ಪಂಚಾಯಿತಿಗೆ ಆದಾಯವಾದರೂ ಬರುತ್ತಿತ್ತು. ಆ ವ್ಯಾಪಾರಸ್ಥರಿಗೆ ಜೀವನ ಮಾಡಲು ಮತ್ತೆ ಅವಕಾಶವಾದರೂ ಸಿಗುತ್ತಿತ್ತು. ಈಗ ಅದಾವುದೂ ಇಲ್ಲದೆ ಜಾಗ ಖಾಲಿಬಿದ್ದಿದೆ. ಅಲ್ಲಿ ವಾಹನಗಳು, ಬಂಡಿಗಳು ನಿಲ್ಲಿಸುವ ನಿಲ್ದಾಣವಾಗಿ ರೂಪುಗೊಂಡಿದೆ. ಮಳಿಗೆ ನಿರ್ಮಾಣ ತಡವಿದ್ದರೆ ತರಾತುರಿಯಲ್ಲಿ ಬಡವರನ್ನು ಒಕ್ಕಲೆಬ್ಬಿಸುವ ಅವಶ್ಯಕತೆಯಾದರೂ ಏನಿತ್ತು ಎಂದು ಅಂಗಡಿಗಳನ್ನು ಕಳೆದುಕೊಂಡ ಹುಸೇನಪ್ಪ, ನಿರುಪಾದಿ ಮಡಿವಾಳರ್, ರಾಮಮ್ಮ ಮಡಿವಾಳರ್ ಮತ್ತು ಸಾರ್ವಜನಿಕರು ಪ್ರಶ್ನಿಸುತ್ತಿದ್ದಾರೆ. ಈಗಲಾದರೂ ಪಟ್ಟಣ ಪಂಚಾಯಿತಿಯ ಅಧಿಕಾರಿಗಳು, ಜನಪ್ರತಿನಿಧಿಗಳು ಎಚ್ಚೆತ್ತುಕೊಂಡು ಮಳಿಗೆಗಳನ್ನು ನಿರ್ಮಿಸಿ ಬಾಡಿಗೆಗೆ ನೀಡಿದರೆ ಮತ್ತೆ ಅವರು ಬದುಕನ್ನು ಕಟ್ಟಿಕೊಳ್ಳಬಹುದು. ವರದಿ ಸುರೇಶ ಬಳಗಾನೂರು.
ಹ್ಞೂ
ಮತ್ತು ಅವ್ರು ಹೋಗ್ಯಾರಂದ್ರೆ ನಾನು ಹಂಗೆ ಇತ್ತು ನಂದು.
ಹ್ಞೂ
ಲಾಸ್ಟಿಗೆ ಏನಂದ್ರು, ಕಿತ್ತದ್ದೆ ಜೆ ಸಿ ಬಿ ತಂದು ಹಳ್ಳಕ್ಕೆ ಹಾಕಮ್ಮ ಅಂದ್ರೆ, ಹಳ್ಳಕ್ಕೆ ಯಾಕೆ ಹಾಕ್ರಿ, ನನಗೆ ಎಲ್ಲೇನ ಜಾಗ ತೋರಿಸ್ರಿ, ನಾನು ಕಿತ್ಕೊಂಡು ನಾನು ಹೋಗಿ ಇಡ್ತೀನಿ ಅಂತಂದೆ.
ಹ್ಞೂ ಹ್ಞೂ
ಹಂಗಾರೆ ಹೋಗಿ ಆ ಗಾಡಿ ಗಿಡ ಅಂತ ಹೇಳ್ಯಾರ, ಅಲ್ಲಿ ಹೋಗಿ ಇಟ್ಕೊಂಡು ಕೂತೀನಿ ನೋಡ್ರಿ.
ಹ್ಞೂ ಎಷ್ಟು ವರ್ಷಗಳಿಂದ ಮಾಡ್ತಿದ್ರು ತಾತ ಇಲ್ಲಿ ಅಂಗಡಿ?
ನಂಗಡ್ರಿ ನಾನು ಮತ್ತೆ ಹೇಳ್ತಲ್ರಿ, ಈಗ ಸ್ವಲ್ಪ ಸ್ವಲ್ಪ ದಿವಸ ಆಯ್ತೇನೋ ಜಿಜ್ಜಿಗೆ ರಾಮೇಶಪ್ಪ ಪೀರಿಯಡ್ನಾಗ ಅಲ್ಲಿಂದ ಚಂದ್ರಕಾಂತಪ್ಪ ಅವರು ಇದ್ದರು.
ಹಾಂ ಹಾಂ ಹ್ಞೂ
ಆ ಪೀರಿಯಡ್ನಾಗ ನಾವು ಅವ್ರಿಗೆ ಕೆಲಸ ಮಾಡ್ಕೋತಿದ್ವಿ. ಗೌರ್ಮೆಂಟ್ ಡಬ್ಬಿ ಕೊಟ್ಟಿದ್ವು, ಆ ಡಬ್ಬಿ ತಂದು ಇಲ್ಲಿ ಇಟ್ಟಿ ನೋಡು.
ಹಾಂ ನಿಮ್ಮ ಹೆಸ್ರಲ್ಲಿ ಆಗಿಲ್ಲ ಇವು ಜಾಗಗಳು, ಮಾಡ್ಕೊಲಿಲ್ಲ.
ಇಲ್ರಿ, ಇಲ್ಲ, ನಮ್ಮ ಹೆಸರಲ್ಲಿ ಆಗಿದ್ನಂದ್ರೆ ಅವರು ಯಾವಾಗ ಕೆತ್ತಿದ್ರು?
ಹ್ಞೂ ಹ್ಞೂ ಈಗ ಏನಂತ ಕೇಳ್ತಾರೆ ಈಗ?
ಹಾಂ,
ನೀವು ಏನು ಕೇಳಕ್ಕೆ ಇಷ್ಟಪಡ್ತಾರೆ? ನೀವು ಏನಂತ ಆಗ್ರಹಿಸ್ತಾರೆ ಪಂಚಾಯತ್ರಿಗೆ? ಏನಂತ ಕೇಳ್ತಾರೆ ಈಗ?
ನಾವ ನಾವು ಮತ್ತೆ ಅಲ್ಲಂತ ಏನಾಗೋಲ್ತ್ರಿ, ನಾವು ಇಲ್ಲೇ ಕೊಡ್ರಿ, ಇಲ್ಲ ನೀವು ನಾವು ಕಟ್ಸಿ ಕೊಡ್ತೀವಿ ಅಂತ ಹೇಳ್ತಾರಲ್ಲ, ಅದನ್ನ ಕಟ್ಸಿಕೊಡ್ರಿ.
ಹ್ಞೂ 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 ಹಾಂ ಕಟ್ಸ್ಕೊಟ್ರೆ ಇಲ್ಲೇ ಮತ್ತೆ ಅಂಗಡಿ ಇಟ್ಕೊಂಡು ನಾವು ಮಾಡ್ತೀವಿ ಬದುಕು ಜೀವನ.
ನಾವು ಮಾಡ್ತೀವಿ, ನಮ್ಮ ಡಬ್ಬಿ ತಂದು ನಾವು ಇಲ್ಲಿ ಇಟ್ಕೊಂತೀವಿ.
ಹಾಂ ಅಂತ ಕೇಳ್ತಾರೆ.
ಹ್ಞೂ, ಅವ್ರಾಗ ಬಂದಾಗ.
ಹ್ಞೂ, ನಮಸ್ಕಾರ ಅಣ್ಣ.
ನಮಸ್ಕಾರ ಸರ್.
ತಾವೇನು ಇಲ್ಲಿ ಕೆಲಸ ಮಾಡ್ತಿದ್ದೀರಣ್ಣ?
ನಾವು ಸರ್ ಐರನ್ ಇಸ್ತ್ರಿ ಮಾಡ್ತೀವಿ ಸರ, ತೊಳೆದು ಇಸ್ತ್ರಿ ಮಾಡ್ತೀವಿ ಬಟ್ಟೆ.
ಹಾಂ, ಎಷ್ಟು ವರ್ಷದಿಂದ ಮಾಡ್ತೀರಣ್ಣ?
ಇವ ಇಪ್ಪತ್ತೈದು ವರ್ಷ ಆಯ್ತು ಇಲ್ಲಿ ನಾವು.
ಹಾಂ
ಹ್ಞೂ ಇಲ್ಲಿಂದ ಮಾಡಿ ಸರ್. ಅವ್ರು ಏನಂದ್ರೆ ನಮ್ಗೆ ಕಟ್ಸಿಕೊಡ್ತೀವಿ, ನೀವು ಕಿತ್ತರಿ, ಆಮೇಲೆ ನಿಮ್ಗೆ ಮತ್ತೆ ನಿಮಗೆ ಇದನ್ನೇ ಕೊಡ್ತೀವಿ ಜೀವ ಅಂತ ಹೇಳಿ ಸರ.
ಹ್ಞೂ
ಇಲ್ಲಿಗೆ ಹತ್ತು ವರ್ಷ, ಈಗ ಹತ್ತು ತಿಂಗಳಾಯ್ತು ನಾವು ಕಿಚ್ಚಿ, ಏನು ಅದು ಕರಗಲ್ಲ ಸಿಗಲ್ಲ, ಕಟ್ಸಿಲ್ಲ.
ಹ್ಞೂ ಕಟ್ಸಿಲ್ಲ.
ಮತ್ತು ನಾವು ಟ್ಯಾಕ್ಸನ್ನು ಕಟ್ಟಿವಿ ಸರ್ ನಾವು.
ನೀವು ಇದು ಹ್ಞೂ
ಆವಾಗ ಫಸ್ಟು ಕಾ ಐದು ಹತ್ತು ರೂಪಾಯಿ ಇತ್ತು ರೀ.
ಹಾಂ
ಅಲ್ಲಿಂದ ಐದು ಹದಿನೈದು ಮಾಡಿದ್ರು. ಕಾಂಗ್ರೆಸ್ ಬಂದಿಂದ ಮೂವತ್ತು, ಕಾಂಗ್ರೆಸ್ ಸರ್ಕಾರ ಏನು ಮೂವತ್ತು ಮಾಡಿದ್ರು, ಮೂವತ್ತನ್ನು ಕಟ್ಟಿವಿ ಸರ್.
ಹ್ಞೂ ಹ್ಞೂ ಹಾಂ, ಕಟ್ಕೊಂತ ಬಂದಿದ್ದೀರಿ.
ಒಂದಿನ ಹಿಂದಕ್ಕೆ ಕಟ್ಟಿಲ್ಲ ಅವ್ರನ್ನ. ಹಾಂ, ಅವ್ರು ಕಟ್ಕೊಂಡ್ ಬಂದಿವಿ.
ಹ್ಞೂ, ಈಗ ಎಂಟು ಹತ್ತು ತಿಂಗಳಾಯ್ತು ಇದನ್ನೆಲ್ಲ ಡೆಮಾಲಿಷ್ ಮಾಡಿ ಇನ್ನೂ ಹೊಸ ಕಟ್ಟಡ ನಿರ್ಮಾಣ ಮಾಡಿಲ್ಲ.
ಇಲ್ಲ ಸರ್, ಒಂದು ಏನು ಹೇಳವಲ್ರು, ನಮ್ಗೆ ಒಂದು ಅರ್ಜಿನ ಕೊಡ್ತೀವಿ, ನಿಮ್ಗೆ ಏನು ಕಾ ಫಾರ್ಮ್ ತುಂಬಂದ್ರೆ ಅದನ್ನು ಕೊಟ್ಟಿಲ್ಲ ಸರ್. ಏನು ಇಲ್ಲೇ ಮಾಡಿ ಕೊಡ್ತೀವಿ ನಿಮ್ಮ ಕಾಂಪ್ಲೆಕ್ಸ್ ಅಂತ, ಫಸ್ಟಿಗೆ ನಿಮಗೆ ಕೊಡ್ತೀವಿ ಅಂತ ಹೇಳ್ಯಾರ ಸರ್.
ಹ್ಞೂ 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 ಕಟ್ಟಿದ ನಂತರ ಈಗ ಹತ್ತು ತಿಂಗಳಾಯ್ತು, ಏನು ಇನ್ನೂ ಕೆಲಸ ಮಾಡೇ ಇಲ್ಲ.
ಕಟ್ಸಿ ಇನ್ನಾದ್ರೆ ಏನಾದ್ರು ಹ್ಞೂ ಕಟ್ಟಿದ ನಂತರ ಸರ್. ಹಾಂ, ಏನೇನು ಹೇಳಿ ಏನು ಮಾಡಿಲ್ಲ ಸರ್.
ಇಲ್ಲೆಲ್ಲ ನೀವು ಅಷ್ಟು ಜೀವನ ಮಾಡೋದಕ್ಕೆ ಅಂಗಡಿಗಳನ್ನ ಮಾಡಿದ್ದೀರಿ.
ಹಾಂ, ಒಂದು ಒಂದಲ್ರಿ ಸರ, ಒಂದಲ್ರಿ ಕಷ್ಟದ ಅಂಗಡಿ ಮೌನೇಶ್ನವರು, ಚೆನ್ನಪ್ಪನವರು, ನಿರುಪಾದಿ ಹುಸೇನಪ್ಪ, ನಮ್ಮ ನಮ್ಮಕ್ಕ ರಾಮಮ್ಮ ಇಷ್ಟು ವರ್ಷ ಮಾಡ್ಯಾಳ್ರಿ.
ಹ್ಞೂ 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 ಹ್ಞೂ
ಯಾಕೆಂದ್ರು ಪಟ್ಲಿಂದನೇ ಅವರು ಬುನಾದಿ ಹುಟ್ಟಿ ಐತ್ರಿ ಅಲ್ಲಿಂದ.
ಮಾಡಿದ್ರೆ ದುಡ್ಕೊಂಡ್ ತಿಂತಿದ್ರಿ.
ಹ್ಞೂ ಹ್ಞೂ ಹ್ಞೂ
ಈಗ ಇಲ್ಲಿ ಇವೆಲ್ಲ ಕಲ್ಲುಗಳು ಹಾಕಕ್ಕ, ಬಂಡಿಗಳನ್ನ ನಿಂದ್ರಸೋದಕ್ಕ, ಇಂಥದಕ್ಕೆ ಆಗ್ಯದ.
ಹಾಂ, ಆಯ್ತಂತ ಭಾಳ ಆಯ್ತು. ಹಾಂ, ನಮ್ಮ ಏನು ಮಾಡೋದು ಸರ್, ಹಿಂಗೆ ಮಾಡ್ಯಾರ ನೋಡ್ರಿ. ಮತ್ತೆ ಅವರು
ಈ ಕೊನೆಯದಾಗಿ ಪಂಚಾಯತಿಯವ್ರಿಗೆ ನೀವು ಏನಂತ ಆಗ್ರಹಿಸ್ತೀರಿ?
ನಾವೇನು ಸರ್, ನಮ್ಮದು ನಮಗೆ ಇಲ್ಲಿ ಮಾಡಿಸ್ಕೊಡೋಣ, ಇಲ್ಲ ಅಂದ್ರೆ ನಮ್ಮ ಕಪಾಟ್ ನಾವು ಇಟ್ಕೊಂತೀವಿ.
ಹಾಂ ಹ್ಞೂ ಹ್ಞೂ ಅಲ್ಲಿ ಇದ್ರಂಗೆ ವ್ಯಾಪಾರ ಬೇರೆ ಕಡೆಗೆ ಆಗವಲ್ತು.
ಅನು ಅನುಮತಿ ಕೊಟ್ಟರೆ ನಾವು ಇಲ್ಲಿ ತಂದು ಇಟ್ಕೊಂತೀವಿ ಸರ್. ಅವ್ರು ಕಟ್ಸಿಕೊಡೋದು ಆಗೋಲ್ಲ ಸರ್, ಏನಿಲ್ಲ ನೋಡ್ರಿ ಸರ್, ಸುಮ್ಮನೆ ಖಾಲಿ ಕುಂತೀವಿ.
ಹ್ಞೂ ಹ್ಞೂ
ಹಾಂ, ಅಲ್ಲಿ ನೋಡ್ರಿ, ಇಲ್ಲಿ ನೋಡಿದ್ರೆ ಒಂದು ಗಂಟು ಗಂಟು ಹತ್ತು ಬಟ್ಟೆ ಬರ್ತಿದ್ರು, ಬೇವ್ರ ಜನ ಬರ್ತಿದ್ರು.
ಹ್ಞೂ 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 ಸುಮಾರು ಒಂದು ಹತ್ತು ಹನ್ನೆರಡು ಅಂಗಡಿ ಇದ್ದಾವನ್ರಿ ಅಲ್ಲಿ.
ಈಗ ಹಿಂದೆ ಕಾಯ್ಬಿಟ್ಟೆ ಸರ್, ಏನು ಕಾಣವಲ್ತು ಏನು ಹಾಂ, ಇಲ್ಲಿ ಹತ್ತು ಹನ್ನೊಂದು ಇದ್ದು ಸರ್, ಹತ್ತು ಹನ್ನೊಂದು ಸರ್.
ಹಾಂ, ಇಷ್ಟು ವರ್ಷಗಳಿಂದ ನೀವು ಸೇವೆ ಮಾಡಿದ್ರು ಈಗ.
ಹಾಂ, ಮಾಡ್ರ ಏನು ಮಾಡಿದ್ರು ಉದ್ಯೋಗದಾರನ
ಎಲ್ಲ ಉದ್ಯೋಗ ಮಾಡೋರ ಇದ್ರು ನೋಡ್ರಿ,
ಹ್ಞೂ ಹ್ಞೂ
ನಂಬಿಕೆ ಇಲ್ದಂಗೆ ಮಾಡಿ ಕಿತ್ಸಿದ್ರು ಸರ್. ಈ ಹಾಂ
ಎಲ್ಲಾರು ಉದ್ಯೋಗ ಮಾಡ್ಯಾರ, ಮತ್ತೆ ಬದ್ಲಾರ
ಹ್ಞೂ
ಹಾಂ
ಯಾರಲ್ಲ.
ನಾಲ್ಕು ಮೂರು ನಾಲ್ಕು ಕಟಿಂಗ್ ಶಾಪ್, ಮೂರು ಕಟಿಂಗ್ ಶಾಪ್ ರೀ ನಾವು.
ಹ್ಞೂ
ಆಮೇಲೆ ನಮ್ಮ ಅಕ್ಕ ರೀ, ಐದು ಮಂದಿ ಜನ ಇದ್ವಿ ನೋಡ್ರಿ ಇಲ್ಲಿ.
ಹ್ಞೂ ಹ್ಞೂ
ಹಚ್ಚಿರ.
ನಮಸ್ಕಾರಮ್ಮ.
ಹ್ಞೂ, ನಮಸ್ಕಾರ ರೀ.
ಹಾಂ, ಹೇಳಮ್ಮ, ಇಲ್ಲಿ ಎಷ್ಟು ವರ್ಷಗಳಿಂದ ನೀವು ಇದ್ರಿ, ಏನೇನಾಯ್ತು?
ನಲ್ವತ್ತು ವರ್ಷ ಆಯ್ತು ನೋಡ್ರಿ ನಾವು ಇರಕ್ಕೆ.
ಹಾಂ
ನಲ್ವತ್ತು ವರ್ಷಲಿದ್ದ ಇದೀವಿ. ಒಂದು ಹೌದಲ್ಲ ಅಲ್ಲಲ್ಲ, ಈಗ ಕಿತ್ತ್ಯಾರ, ಹನ್ನೊಂದು ತಿಂಗಳಾಯ್ತು, ಒಂದು ಏನೂ ಇಲ್ಲ.
ಹ್ಞೂ ಇದೇ ಜಾಗದಾಗ ಏನು ಕೆಲಸ ಮಾಡ್ತಿದ್ರಮ್ಮ?
ಇದೇ ಜಾಗದಾಗ ಇಸ್ತ್ರಿ ಮಾಡ್ತೀವಿ ನಾವು. ಮನೆ ಇತ್ತು, ಇಸ್ತ್ರಿ ಎಲ್ಲ ಇತ್ತು ರೀ.
ಇಸ್ತ್ರಿ ಮತ್ತು ಮನೆ ಇತ್ತು. ಹಾಂ, ನಲವತ್ತು ವರ್ಷಗಳಿಂದ ಇದ್ದೀರಿ.
ನಲ್ವತ್ತು ವರ್ಷಗಳಿಂದ ಇದೇವೆ ರೀ. ಈ ಮನೆ ನಂಬರ್ ಕೂಡ ಐತ್ರಿ ಲೀಸ್ಟ್ನ್ಯಾಗ, ಇದು ಎಲೆಕ್ಷನ್ ಲೀಸ್ಟ್ನ್ಯಾಗ ಮನೆ ನಂಬರ್ ಕುಂತು ಬಿಟ್ಟೈತಿ ಅದ್ರಿ.
ಹಾಂ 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 ಕುಂತದು. ಆದ್ರೆ ಈಗ ಈಗ ಇದನ್ನ ನೀವು ಮನೆ ಖಾಲಿ ಮಾಡ್ರಿ ಅಂತಂದೇಳಿ ಪಂಚಾಯತ್ರು ಮಾಡಿಸಿ ಎಷ್ಟು ತಿಂಗಳಾಯ್ತಮ್ಮ?
ಹಾಂ, ಈಗ ಹನ್ನೊಂದು ತಿಂಗಳು ಆಯ್ತು ರೀ. ಇನ್ನು ಇನ್ನು ಈಗ ಹತ್ತು ತಿಂಗಳು ನಡ್ಯಕತ್ತವ್ರಿ. ಇನ್ನೂ ಎರಡು ತಿಂಗಳು ಹೋದ್ರೆ ಒಂದು ವರ್ಷ.
ಒಂದು ವರ್ಷ ಆಗುತ್ತೆ.
ಹ್ಞೂ,
ಈಗ ಅವಾಗ ಏನಂದಿರಮ್ಮ ಇದು ತೆಗ್ಸಕಲಕ್ ನಿಮಗೆ ಮನೆ?
ತಗಸಾಕ ಏನೈತ್ರಿ, ಫಸ್ಟ್ ಬಾಡಿಗೆ ಕೊಡ್ತೀವಿ, ಇಲ್ಲೇ ಇರ್ರಿ, ಬಾಡಿಗೆ ಕಟ್ರಿ ಅಂದ್ರೆ ಆಯ್ತು ಅಂದ್ರಿ.
ಹಾಂ ಹ್ಞೂ
ಆಮೇಲೆ ಏನಂದ್ರು, ಇಲ್ಲ ಕಿತ್ರಿ ಅಂದ್ರಿ.
ಹಾಂ
ಮತ್ತು ಕಿತ್ತು ಹೋಗಿದ್ರಿ. ಈಗ ಹತ್ತು ತಿಂಗಳಾಯ್ತು, ಹೌದಿಲ್ಲ ಅಲ್ಲಲ್ಲ.
ಹ್ಞೂ ಹಾಂ
ನಾವು ಮನೆಗೆ ಮೂರು ಸಾವಿರ ಕಟ್ಬೇಕು, ಅಂಗಡಿಗೆ ಒಂದು ಹದಿನೈದು ನೂರು, ಮೂರುವರೆ ಸಾವಿರ ಬಾಡಿಗೆ.
ಹಾಂ ಹಾಂ
ಒಂದು ತಿಂಗಳು ನಾಲ್ಕೂವರೆ ಸಾವಿರ ಎಲ್ಲಿದ್ದ ತರಬೇಕು? ನಮ್ಗೆ ಹೊಲ ಇಲ್ಲ, ಮನೆ ಇಲ್ಲ, ಏನು ಒಂದು ರೂಪಾಯಿ ಗೌರ್ಮೆಂಟಿಂದ ಸಹಾಯ ಇಲ್ಲ ನಮ್ಗೆ.
ಹಾಂ ಹಾಂ ಮತ್ತು ಈಗ ಇದು ಕಟ್ಟಿಸಿ ಕೊಡ್ತೀವಿ ಅಂತ ಅಂದಿದ್ರ ನಮ್ಮ ಅವಾಗ?
ಅಂದರೆ ನಿಮ್ಗೆ ಕೊಡ್ತೀವಿ, ನಿಮ್ಮ ಜಾಗ ನಿಮ್ಗೆ ಕೊಡ್ತೀವಿ ಅಂದಾರ.
ಹ್ಞೂ ಹ್ಞೂ
ಒಂದು ಇಲ್ಲಿಗೆ ಇದುವರೆಗೆ ಐತಿ, ಎಲ್ಲಿದ್ದ ನಾವು ಎಲ್ಲಿ ಎಷ್ಟು ದಿನ ಇರ್ಬೇಕು? ಬಾಡಿಗೆ ಜೀವನ ಎಲ್ಲ ಇದ್ರಾಗ ಮಾಡೀವಿ. ನಮ್ಮ ಮಕ್ಳು ಕೂಡ ಇದ್ದಿಲ್ಲ ಈ ಅಂಗಡಿ ಮಾಡಿ.
ಹ್ಞೂ ಹ್ಞೂ ಈಗ ಬೇರೆ ಕಡೆಗೆ ಏನಾದರೂ ಮನೆ ಗಿನಿ ಕೊಡೋದು ಇಂತ ಏನಾರು ಮಾಡ್ಯಾರ ನಾವು?
ಏನೇನಿಲ್ರಿ, ಏನಿಲ್ರಿ, ನಮಗೆ ಜಾಗನೇ ಇಲ್ಲ. ಈಗ ನಿಂತದ್ದ ಒಂದು ಜಾಗ, ಈ ಬಾಡಿಗೆ ಮನೆ ಅಂಗಡಿ, ಬಾಡಿಗೆ ಅಂಗಡಿ, ಬಾಡಿಗೆ ಮನೆ, ಎರಡು ಬಾಡಿಗೆಗ ಜೀವನ ಮಾಡಕತ್ತೀವಿ ನಾವು.
ಹಾಂ ಹಾಂ ಇಲ್ಲಿ ಟೋಟಲ್ ಎಷ್ಟು ಅಂಗಡಿ ಇದ್ದೇವೆ ರೀ ಯಾವಾಗ ನೀವು ಇದ್ದಾಗ?
ಒಂದು ಒಂಬತ್ತು ಅಂಗಡಿ ಇರ್ತಾವ್ರಿ ಅಷ್ಟು ಈ ಬಾಜಿಗೆ.
ಒಂಬತ್ತು ಇದ್ವಲ್ರಿ ಲೈನ್ಕ.
ಹ್ಞೂ, ಲೈನ್ ಕರ್ರಿ ಕಲ್ಮಿಲ್ಲದ್ದ.
ಹಾಂ, ಇದನ್ನು ಹಾಂ ಹೊಸ್ದಾಗಿ ಕಟ್ಸ್ತೀವಿ ಅಂತೇಳಿ ಕೆಡವಿ ಈಗ ಹತ್ತು ತಿಂಗಳಾದ್ರೂ ಏನು ಕಟ್ಟೇ ಇಲ್ಲ.
ಹಾಂ, ಏನೇನಿಲ್ರಿ.
ಹಾಂ, ನೀವೇನು ಹೋಗಿ ಮತ್ತೆ ಕೇಳಿದ್ರ ನಮ್ಮ ಪಂಚಾಯತಿಗೆ ಅಲ್ಲಿ ಇಲ್ಲಿ?
ಒಂದು ಏನು ಕೇಳೋದೈತ್ರಿ, ಕಟ್ಸು ಅಂತಾರೆ, ಕಿಚ್ಚೋ ಕಟ್ರೆ ಅವ್ರ ಮತ್ತೆ ಅವ್ರ ಜಾಗದಾಗ ಅವ್ರು ಕುಂತ್ಕೊಂಡ್ಬಿಟ್ರು. ನಾವು ಏನೈತೆ ಬಡ್ದಾಡಕತ್ತೀವಿ ಅಲ್ಲಿ ಇಟ್ಟು ಬಾಡಿಗೆ ಹಿಡ್ದು.
ಹ್ಞೂ
ಹಾಂ, ಅವ್ರು ಯಾಕ್ರಿ ಚಿಂತೆ ಮಾಡ್ತಾರ್ರಿ? ಅವ್ರು ಕಿತ್ತಿದ್ರು ಒಕ್ಕಡದಿತ್ತು, ಒಕ್ಕಟ್ಬಿಟ್ರು.
ಹ್ಞೂ
ಅದು ತಿಪ್ಪಲ ಬೀಳೋದು ನಮ್ಮದು, ಅದು ಅವ್ರದ್ದಲ್ಲ. ಅದು
ಬೇರೆ ಬೇರೆ ಕಡೆಗೂ ಎಲ್ಲಿ ಅಂಗಡಿ ಇಡಕ್ಕೆ ಅದಕ್ಕೆ ಇದಕ್ಕೆ ವ್ಯವಸ್ಥೆ ಮಾಡಲಿಲ್ಲ.
ವ್ಯವಸ್ಥೆನ ಮಾಡ್ಯಾಳ್ರಿ, ಒಂದು ಒಟ್ಟು ಜಾಗ ತೋರಿಸಿಲ್ರಿ ನಮಗೆ ಅವರು.
ಹ್ಞೂ ಈಗ ಬಾಡಿಗೆ ಮನೆಗೆ ಅದಿರೇನ್ರಿ ಈಗ?
ಹ್ಞೂ, ಬಾಡಿಗೆ ಮನ್ಯಾಗ ಅದೀವಿ ರೀ. ಬಾಡಿಗೆ ಇಸ್ತ್ರಿ ಅಂಗಡಿ ಹಿಡ್ದೀನಿ ರೀ.
ಹಾಂ
ಅದಕ್ಕೆ ಹದಿನೈದು ನೂರು, ಮನೆಗೆ ಮೂರು ಸಾವಿರ, ನಾಲ್ಕೂವರೆ ಸಾವಿರ ಕಟ್ಬೇಕು ತಿಂಗಳ.
ಹ್ಞೂ ತಿಂಗಳ ನಾಲ್ಕೂವರೆ ಸಾವಿರ ಕಟ್ಟಬೇಕು.
ತಿಂಗಳ ನಾಲ್ಕೂವರೆ ಸಾವಿರ.
ಹಾಂ, ಈಗ ನೀವು ಕೊನೆಯದಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನಮಗೆ ನೋಡ್ರಿ ಒಂದು ನೆರಳು ಬೇಕು, ದುಡ್ಕೊಂಡ್ ತಿನ್ಬೇಕು, ಒಂದು ದಾರಿ ಬೇಕು ನಮ್ಗೆ.
ಹಾಂ ಹ್ಞೂ ರೀ.
ಊರಾಗ ಮನೆ ಇಲ್ಲ, ಅಡವ್ಯಾಗ ಹೊಲ ಇಲ್ಲ, ಅವ್ರು ಎಲ್ಲಿ ತನಕ ಹೋಗಲ್ರಿ. ಈಗ ಒಟ್ಟು ಲೀಸ್ಟ್ ಹಾಕಕ್ಕೆ ನಲ್ವತ್ತು ವರ್ಷ ಆಯ್ತು ನಾವು ಈ ಜಾಗದಾಗಿದ್ದು.
ಹಾಂ, ಎಷ್ಟು ನಿಮ್ಮ ಮನೆಗೆ ಎಷ್ಟು ಸದಸ್ಯರು ಇದಾರಮ್ಮ ಒಟ್ಟು?
ನಮ್ಮ ಮನ್ಯಾಗ ನೋಡ್ರಿ ನಾವು ಮೂವರು ಇದೀವಿ.
ಹ್ಞೂ
ಹ್ಞೂ, ಈಗ ಹೆಣ್ಮಗಳು ಕೊಟ್ಟ ಮನೆಗೆ ಹೋಗ್ಯಾಳ, ಆದ್ರೂ ಇಲ್ಲಿಗೆ ಬಂದು ಹಾಕ್ತಾಳ್ರಿ ಆಕಿ, ಓಟ್ ಹಾಕ್ತಾಳ್ರಿ.
ಹಾಂ ಹಾಂ, ಓಟ್ ಹಾಕ್ತಾರೆ ಬಂದು. ಹಾಂ, ಓಟ್ ಹಾಕಿದ ನಂತರ ನಿಮ್ಗೇನು ಯಾವ್ದು ವ್ಯವಸ್ಥೆ ಮಾಡಕ್ಕೆ ಅದಕ್ಕೆ ಮುಂದೆ ಬಂದಿಲ್ಲ.
ಏನೇನು ಮಾಡಿಲ್ರಿ, ಏನು ಮಾಡೇ ಇಲ್ಲ ಅಂತ ಹೇಳ್ತನಲ್ರಿ. ಈಗ ಒಂದು ಗೌರ್ಮೆಂಟ್ ಜಾಗ ಬಿಟ್ಟಿಂದ ಇನ್ನೊಂದು ಏನಿಲ್ಲ ನಮ್ಗೆ.
ಹ್ಞೂ ಹ್ಞೂ ಇದ್ರೂ ಈಗ ಇದು ತೆಗ್ಸಿ ಬಿಟ್ಟಾರಲ್ಲಮ್ಮ.
ಹ್ಞೂ, ತೆಗಿಸ್ಬಿಟ್ಟು ಇದು ಇತ್ತು, ಇದು ಹೋಗ್ಬಿಡ್ತು.
ಹಾಂ ಹಾಂ ಹಾಂ
ಇದ್ರ ಮೇಲೆ ಆಸೆ ಇಟ್ಕೊಂಡು ಕುಂತಿದ್ವಿ ನಾವು. ಹಾಂ, ಬದ್ಲಿ ಕಡೆಗೆ ಮನೆ ಬಂದೈತೆ, ಇಲ್ಲ ನಮ್ಮ ಮನೆ ಕಟ್ಸ್ಯಾರ, ಏನು ಜನತಾ ಮನೆ ಐತೆ, ಏನೈತೆ ನಮ್ಗೆ?
ಯಾವ್ದು ಯಾವ್ದಿಲ್ಲ.
ಮುದೇಕೆ ಅದು ನಮ್ಮ ಮೊಮ್ಮಕ್ಳು ಕಂಡು ಏನೇನಿಲ್ಲ ಗೌರ್ಮೆಂಟ್ ಸಹಾಯ ನಮ್ಗೆ.
ಹ್ಞೂ ಏನಾರು ಸಹಾಯ ಮಾಡ್ರಿ ಅಂತ ಕೇಳಕತ್ತಾರೆ.
ಹ್ಞೂ, ಹಾಂ, ಅಷ್ಟೇ ರೀ. ಮತ್ತು ಈಗ ನಾವು ಓಟ್ ಹಾಕಿದಕ್ಕೆ ಒಂದು ಬೇಕಲ್ರಿ.
ಸಾರ್ಥಕ.
ಹಾಂ, ಮತ್ತೆ ನಲ್ವತ್ತು ವರ್ಷಲಿದ್ದ ಹಾಕ್ಯಂತ ಬಂದೀವಿ ರೀ. ಮನೆ ನಂಬರ್ ಕೂಡ ಐತಿ ಇದ್ರಾಗ.
ಹ್ಞೂ ಯಾರು ಸದಸ್ಯರು ಅವ್ರು ಇವ್ರು ಬಂದನು ಕೂಡ ನಿಮ್ಗೆ ಜನತಾ ಮನೆ ಹಾಕ್ತೀವಿ ಅದು ಮಾಡ್ತೀವಿ ಅಂತ ಏನು ಹೇಳಿಲ್ಲ.
ಏನೇನು ಇಲ್ಲ ರೀ. ಗೌರ್ಮೆಂಟ್ ಜಾಗದಾಗ ಇದಾರ, ನಿಮ್ಗೆ ಏನಿಲ್ಲ ಅಂತಾರ ಅವ್ರು. ಮತ್ತೆ ಮುಲಾಜಿಲ್ದಂಗೆ ಹೇಳ್ಯಾರ ಅವರು.
ಹಾಂ ಹಾಂ
ಗೌರ್ಮೆಂಟ್ ಜಾಗದಾಗ ಏಸಿಲ್ಲ ಅನ್ರಿ, ಎಲ್ಲ ಇದಾವಲ್ರಿ, ಎಲ್ಲ ಮಾಡ್ಕೊಂಬರಣ್ಣ. ಇಲ್ಲಕಪ್ಪ ಅಂದ್ರೆ ನಮ್ಗೊಂದು ಗೌರ್ಮೆಂಟ್ ಜಾಗ ತೋರ್ಸಂದ್ರಿ. ಇರಕ್ಕೆ ನೆರಳು ಬೇಕಲ್ಲ ನಮಗೆ, ನೆರಳು ಬೇಕಲ್ರಿ ನಮ್ಗೆ.
ಹ್ಞೂ
ಬಾಡಿ ಮನೆಗೆ ಎಷ್ಟು ನಾನು ಒಬ್ಬಾಕೆ ಇರ್ತೀನಿ, ದುಡಿಯೋದು ಆತ್ತ.
ಬೇಕಮ್ಮ. ಹಾಂ, ಜೀವನ ಮಾಡಕ್ಕೆ ಬೇಕಲ್ಲಮ್ಮ.
ಹಾಂ, ಮತ್ತೆ ನಮ್ಮ ಮಳೆ ಎತ್ಕೊಂಡ್ರೆ ಚಾ ಕುಡಿಯೋಕೆ ರೊಕ್ಕ ಇರಲ್ಲ, ಹತ್ತು ರೂಪಾಯಿ ಬಟ್ಟಿ ಬರಂಗಿಲ್ಲ ನಮ್ಗೆ.
ಹಾಂ ಹಾಂ ಹೌದು ಹೌದು ಹೌದು, ಜೀವನ ತ್ರಾಸ ಆಗ್ಬಿಟ್ಟದ.
ಇಸ್ತ್ರಿ ಅಂಗಡಿ ದಿವಸ ಇರ್ತೈತೆ, ಸತಾತ ಇರಂಗಿಲ್ಲ. ಹಾಂ, ತ್ರಾಸ ಆಗ್ತ.
ಹ್ಞೂ
ಹಾಂ, ಇಲ್ಲಿದ್ದೀವಿ ಹೆಂಗಾರ ನೀರು ಕುಡ್ದು ಮಕ್ಕಂತಿದ್ವಿ. ಅಲ್ಲಿ ಬಾಡಿಗೆರ್ ಕೇಳ್ತಾರ, ದುಡಿದ್ರು ಕಟ್ಬೇಕು, ದುಡ್ಲಿಕ್ರ ಕಟ್ಬೇಕು ಅವರು.
ಹಾಂ ಹಾಂ, ಕೊಡಬೇಕಮ್ಮ ಅವ್ರಿಗೆ.
ನಮ್ಮ ತಿಪ್ಪಳ ಹೇಳಿದ್ರೆ ಕೇಳಗಲ್ರ ಅವರು.
ಕೇಳೋದಲ್ಲ.
ಅಂಗಡಿಗೆ ಕಟ್ಬೇಕು, ಮನೆಗೆ ಕಟ್ಬೇಕು ನಾವು.
ಹ್ಞೂ ಹ್ಞೂ ಆಯ್ತಮ್ಮ.